ಆಡ್ಕೊಳ್ಳೋರು ಆಡ್ಕೊಳ್ಳಿ, ಒಂಚೂರು ತಡ್ಕೊಳ್ಳಿ, ಟೈಮ್ ನಮಗೂ ಬರ್ತದೆ ಜಾಲಿ. ಸ್ಟಾರ್ಟ್ ಆದ ರೇಸಲ್ಲಿ ಹೋಗೋದು ಪೇಸಲ್ಲಿ, ಸಿಂಕಾಗಿ ನಮ್ಮ ಜೊತೆ ಟೋಟಲಿ. ನಮಸ್ಕಾರ, ನಾನು ಸಿದ್ದು ಮೂಲಿಮನಿ.
ನಮಸ್ಕಾರ, ನನ್ನ ಹೆಸರು ರವೀಕ್ಷಾ ಶೆಟ್ಟಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಕೊರಿಯೋಗ್ರಾಫರ್ ರಘು ಆರ್ ಜೆ ಮಾತಾಡ್ತಾ ಇರೋದು.
ನಾನು ನಿಮ್ಮ ರಾಘು ರಾಮನ್ಕೊಪ್ಪ.
ನನ್ನ ಹೆಸರು ಧ್ರುವ ಚಂದ್ರು ಅಂತ. ಈಗ ಸೀಟೇಜ್ ಮೂವಿ ಅಂತ ಒಂದು ಸಾಂಗು ಲಾಂಚ್ ಆಗಿದೆ. ಆ ಮೂವಿನಲ್ಲಿ ಕೋ ಡೈರೆಕ್ಟರ್ ನಾನು ವರ್ಕ್ ಮಾಡಿದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್ ಶೆಟ್ಟಿ ಅಂತ. ಈ ಸಿನಿಮಾದ ಸೀಟೆಡ್ ಸಿನಿಮಾದ ನಿರ್ದೇಶಕ.
ಸೀಟೆಡ್ ಸಿನಿಮಾದ ಮೂರನೇ song that is mainly dedicated for vloggers release ಆಯಿತು. It's mainly connected to the all the vloggers. ಅವ್ರಿಗೋಸ್ಕರನೇ ಒಂದು ವ್ಲಾಗರ್ ಆ್ಯಂಥಮ್ ಅಂತ ರಿಲೀಸ್ ಮಾಡಿದ್ದೀವಿ.
ಹಾಡು ಆ, ನನಗೆ ಪರ್ಸ್ನಲಿ ಇನ್ಸ್ಪೈರ್ ಮಾಡುತ್ತೆ, ಮೋಟಿವೇಟ್ ಮಾಡುತ್ತೆ. ಯಾಕಂದರೆ ಲೈಫಲ್ಲಿ ಸಾಕಷ್ಟು ಆಮ್, ಸಾಕಷ್ಟು ಜನಕ್ಕೆ ಏನಾಗ್ತಿರುತ್ತೆ ಅಂತ ಹೇಳಿದ್ರೆ, ಲೈಫಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಸೊ ಪ್ರತಿದಿನನೂ ಪ್ರತಿನಿತ್ಯನೂ ನಿಮ್ಗೆ ಏನೋ ಒಂದು ಡೌನ್ಫಾಲ್ ಇದ್ದೇ ಇರುತ್ತೆ. ಸೊ ಆ ಟೈಮಲ್ಲಿ ನಿಮ್ಗೆ ಅನ್ಸುತ್ತೆ, ಲೈಫ್ ಯಾಕೋ ಖಾಲಿ ಖಾಲಿ ಗುರು, ನಾನೇನೋ ಮಾಡ್ತಾನೆ ಇಲ್ಲ, ಏನಾದರೂ ಮಾಡಬೇಕಲ್ವಾ. ಈ ಥರದ ಅನುಭವಗಳು ನಿಮ್ಗೆಲ್ಲರಿಗೂ ಆಗ್ತಾ ಇರುತ್ತೆ. ಸೊ ಒಂದು ಪುಸ್ತಕ ಆಗಿರ್ಬೋದು, ಒಬ್ರು ಯಾರ ಥರ ಮಾತಾಗಿರ್ಬೋದು, ಒಂದು ಸಿನಿಮಾ ಆಗಿರ್ಬೋದು, ಒಂದು ಹಾಡಾಗಿರ್ಬೋದು, ನಿಮ್ಮನ್ನ ಇನ್ಸ್ಪೈರ್ ಮಾಡೇ ಮಾಡುತ್ತೆ. ಸೊ ನಮ್ಮ ಒಂದು ಹಾಡು ಲೈಫು ಯಾಕೋ ಖಾಲಿ ಖಾಲಿ ಖಂಡಿತ ಆ ಥರದ ಒಂದು ಆ್ಯಂಥಮ್ ಆಗುತ್ತೆ, ಇನ್ಸ್ಪೈರ್ ಮಾಡುವಂಥ ಒಂದು, ಚಿಯರ್ ಮಾಡುವ ಒಂದು ಆ್ಯಂಥಮ್ ಆಗುತ್ತೆ ಅಂತ ನಾನು ಅನ್ಕೊಳ್ತೀನಿ.
ನೀವೆಲ್ಲ ನೋಡಿರ್ತೀರ, ಹಂಗೋ ಹಿಂಗೋ ಇದ್ದೆ ನಾನು, ಆ ಸಾಂಗಲ್ಲಿ ಆ ಬೈಕ್ ಸ್ಟೆಪ್ಪು ತುಂಬಾ ವೈರಲ್ ಆಗಿತ್ತು. ಹಾಗೆ ಇದು ಮೂರನೇ ಸಾಂಗು, ಲೈಫು ಖಾಲಿ ಖಾಲಿ ಯಾಕೋ ಕನಸು ಕಾಣಲ್ಲ, ಈ ಒಂದು ಸಾಂಗಲ್ಲೂ ಕೂಡ ಒಂದು ಚಿಕ್ಕದಾಗಿ ಒಂದು ಸ್ಟೆಪ್ ಮಾಡಿದ್ದೀನಿ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ.
ಮೂರು ಹಾಡಿಗೂ ರಘು ಮಾಸ್ಟ್ರೇ ಕೊರಿಯೋಗ್ರಫಿ ಮಾಡಿದ್ದಾರೆ. ವಿಶೇಷವಾದ ಪ್ರತಿಭೆ ರಘು ಸರ್ದು. ನನ್ನಂಥ ನೃತ್ಯ ಬರ್ದಿರೋನ್ ಕೈಲೂ ಅದ್ಭುತವಾದಂಥ ಸ್ಟೆಪ್ಸ್ ಹಾಕ್ಸಿದ್ದಾರೆ. ಕಷ್ಟಪಟ್ಟು ಡ್ಯಾನ್ಸ್ ಮಾಡಿದ್ದೀನಿ. ಸೀಟ್ ಎಡ್ಜ್, ಸೀಟ್ ಎಡ್ಜಲ್ಲಿ ಅಂದರೆ ತುದಿಗೆ ಬಂದು ನೋಡ್ತೀರಿ, ಸೀಟ್ ತುದೀಲಿ ಕುತ್ಕೊಂಡು ಈ ಸಿನಿಮಾನ ನೀವು ಎಂಜಾಯ್ ಮಾಡುವಂತಹ ಸಮಯ.
ಈ ಸಾಂಗ್ ಬಂದು ಯೂಟ್ಯೂಬ್ ವ್ಲಾಗರ್ ಮೇಲೆ ಮಾಡಿರೋದು. ಸೊ ದಿನನಿತ್ಯ ಯಾರ್ಯಾರು ರೀಲ್ಸ್ಗಳು ಮಾಡ್ತಾರೆ, ವ್ಲಾಗ್ಸ್ಗಳು ಮಾಡ್ತಾರೆ, ಆ ಒಂದನ್ನು ಸಾಂಗ್ ಮುಖಾಂತರ ಒಂಥರ ಮಜವಾಗಿ ಅವರ ಲೈಫ್ನ ಇನ್ಸ್ಪಿರೇಷನ್ ಏನೇನು ಮಾಡ್ತಾರೆ, ಹೆಂಗೆ ಟ್ರೋಲ್ ಆಗ್ತಾರೆ, ಅವ್ರಿಗೆ ಬೀಳೋವಂಥ ನೆಗೆಟಿವ್ ಕಮೆಂಟ್ಸು ಅದ್ರ ಮೇಲೆ ಇಟ್ಕೊಂಡು ಶೇರ್ ಕಮೆಂಟ್ಸು ಆ ಥರದ ಮೇಲೆ ಸಾಂಗ್ ಮಾಡಿದ್ದೀವಿ.
ಕಷ್ಟಪಟ್ಟು ಮುಂದೆ ಬರೋಕ್ಕಾಗದೇ ಇರೋವಂಥವ್ರಿಗೆ, ಅದಾದಮೇಲೆ ಎಷ್ಟೇ ಕಷ್ಟಪಡ ಪಡಕ್ಕೆ ಹೊರಟಾಗ ಕಾಲು ಎಳೆಯೋಂಥ ಕಾಲು ಎಳ್ ಎಳೆದು ನೂಕೋ ಅಂಥವ್ರಿಗೆ, ಸೊ ಈ ಥರ ಒಂದಷ್ಟು ಕ್ಯಾಟಗರಿ ಜನಗಳು ಅಂದರೆ ಏನಂತಾರೆ, ಬೆಳೆಯೋಕ್ಕೆ ಬಿಡದೆ ಬಿಡದೇ ಇರೋರನ್ನ ಕಾಲು ಹಿಡ್ದು ಹಿಡಿದು ಎಳೀತಾರಲ್ಲ ಅಂಥವ್ರಿಗೆ ಈ ಸಾಂಗು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಸೊ ಎಲ್ಲರೂ ಈ ಸಾಂಗ್ನ ನೋಡಿ.
ಆಡಿಯನ್ಸ್ಗೆ ರೀಚ್ ಆಗಬೇಕು. ಇವಾಗ ಹೊಸಬರ ಸಿನಿಮಾ ಅಂದರೆ ಹೇಗಾದರೂ ಒಂದು ಐಡಿಯಾಸ್ ಹುಡುಕ್ತಾ ಇರ್ತೀವಿ, ಹೇಗೆ ನಾವು ಆಡಿಯನ್ಸ್ನ ರೀಚ್ ಮಾಡಬೇಕು, ಮಾಡ್ಬೋದು ಅಂತ. So this is one of the strategy we use.
ಒಂದು ಒಳ್ಳೆ ಹಾಡನ್ನು ಮಾಡಿದ್ದೀವಿ. ಎಲ್ಲರಿಗೂ ಒಂದು ಚಿಯರ್ ಆಂಥಮ್ ಆಗುತ್ತೆ ಈ ಒಂದು ನ್ಯೂ ಇಯರ್ಗೆ. ಯಾರ್ಯಾರು ಬೇಜಾರು ಮಾಡ್ಕೊಂಡಿದ್ದೀರಾ, ಲೈಫಲ್ಲಿ ಏನೋ ಆಗ್ತಿಲ್ಲ ಅಂತ ಅನ್ಕೊಳ್ತಿರೋರು ಎಲ್ಲರಿಗೂ ಈ ಒಂದು ಹಾಡು ಪ್ರೇರಣೆ ಆಗುತ್ತೆ ಅಂತ ನಾನು ಹೇಳ್ತೀನಿ.
ಪ್ಲೀಸ್ ಸಪೋರ್ಟ್ ಮಾಡಿ. ಆ, ನಿಮ್ಮ ಒಂದು ಸಪೋರ್ಟ್ ಹೊಸಬರ ತಂಡಕ್ಕೆ ತುಂಬ ಮುಖ್ಯ ಆಗುತ್ತೆ.
ನೀವೆಲ್ಲರೂ ಖಂಡಿತ ಎಲ್ಲರೂ ಮಾಡೋ ಅಂಥ ಹುಕ್ ಸ್ಟೆಪ್ ಇದು. ಸೊ ಎಲ್ಲರೂ ಮಾಡಿ ಈ ಒಂದು ಹುಕ್ ಸ್ಟೆಪ್ನ ಟ್ಯಾಗ್ ಮಾಡಿ ನಮ್ಮ ಸೀಟೆಡ್ಸ್ ತಂಡಕ್ಕೆ.